ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನೆನ್ನೆಯ ವ್ಲಾಗ್ ಆಗಿರುತ್ತೆ. ನಿನ್ನೆ ನನ್ನ ಮಗನ ಸ್ಕೂಲಲ್ಲಿ ಎತ್ನಿಕ್ ಡೇ ಇತ್ತು. ಸೊ ಅದಕ್ಕೆ ಅವನನ್ನು ಪಂಚೆ ಶರ್ಟೆಲ್ಲ ಹಾಕಿ ರೆಡಿ ಮಾಡೋಣ ಅಂತ ರೆಡಿ ಮಾಡಿದ್ದೆ. ಹೋದ ಸಲ ಏನು ಪೇರೆಂಟ್ಸಿಗೆ ಬರೋಕ್ಕೆ ಹೇಳಿರಲಿಲ್ಲ ಎತ್ನಿಕ್ ಡೇಗೆ. ಈ ಸಲ ಪೇರೆಂಟ್ಸಿಗೂ 1-2 ಅವರ್ ಇದೆ ಅಂತ ಹೇಳಿದರು. ಸರಿ ಅಂತ ಅವನನ್ನು ಫಸ್ಟು ರೆಡಿ ಮಾಡಿ ವ್ಯಾನಲ್ಲಿ ಕಳಿಸ್ಕೊಟ್ಟಿದ್ದೆ. ಆಮೇಲೆ ನಾನು ಹೋದೆ, ನೋಡೋಣ ಯಾವ್ಯಾವ ಥರ ಮಾಡಿರ್ತಾರೆ. 150 ಅಮೌಂಟ್ ಬೇರೆ ಇಸ್ಕೊಂಡು ಹೋಗಿದ್ದ, ಏನೇನು ಮಾಡಿರ್ತಾರೆ ಅಂತ. ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ನನಗೆ ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ, ಹೋಗ್ದಿದ್ರು ಆಗಿತ್ತು ಅನ್ನಿಸ್ಬಿಡ್ತು. ಅಷ್ಟು ಬಿಸಿಲು, ಪಾಪ ಮಕ್ಕಳೆಲ್ಲ ಯಾವ ಥರ ಇದು ಮಾಡ್ತಿದ್ರು ಅಂದರೆ ಅವ್ರಿಗೇನು ಅನಿಸಲ್ಲ, ಓಡಾಡ್ತಿರ್ತಾರೆ ಅಲ್ಲಿ ಇಲ್ಲಿ ಅಂತ. ಈ ಥರ ಸ್ಟಾಲ್ಗಳೆಲ್ಲ ಹಾಕಿದರು. ಒಂದು ಕಡೆ ಫುಡ್ಡು ಮಾರೋ ಥರ ಎಲ್ಲ ಟೀಚರ್ಸೇನೆ, ಮಕ್ಳು ಯಾರೂ ಮಾಡಿರಲಿಲ್ಲ. ಒಂದು ಕಡೆ ಗೇಮ್ಸ್ದು ಸ್ಟಾಲ್ ಹಾಕಿದರು, 10-10 ರೂಪಾಯಿ ಟೋಕನು. ಮತ್ತು ಈ ಥರ ಗಾಡಿ ಕರೆಸಿದ್ರು. ಇವರು ಚಿಕ್ಕಬೂನಹಳ್ಳಿಯಿಂದ ಬಂದಿದ್ರಂತೆ. ಅಲ್ಲೆಲ್ಲ ಆ ಗಾಡೀಲಿ ಮಕ್ಕಳಿಗೆ ಒಂದು ರೌಂಡು ಒಳಗಡೆನೆ ಫೀಲ್ಡಲ್ಲಿ. ನಮ್ಮ ಹಳ್ಳಿ ಕಡೆ ಮಕ್ಕಳಿಗೆ ಇದು ಎಲ್ಲ ಗೊತ್ತಿರುತ್ತೆ, ಬಟ್ ಸಿಟೀಲಿರೋ ಮಕ್ಕಳಿಗೆ ಇದೊಂಥರ ಡಿಫ್ರೆಂಟಾಗಿ ಗಾಡಿ ಅನಿಸುತ್ತೆ. ಆಮೇಲೆ ಪೇರೆಂಟ್ಸಿಗೆಲ್ಲ ಕವಿಗೋಷ್ಠಿ ಅಂದರೆ ಕವಿತೆ ಬರೆಯೋರು, ಆ ಥರ ಏನಾರು ಬರೆಯೋರಿದ್ದರೆ ಬರೆದು ಹೇಳ್ಬೋದು, ಪ್ರೈಸ್ ಇದೆ ಅಂತ ಹೇಳಿದರು. ಅದನ್ನು ಕೆಲವರು ಪೇರೆಂಟ್ಸ್ ಎಲ್ಲ ಬರೆದು ಅದನ್ನು ಹೇಳ್ತಿದ್ರು. ಮಕ್ಕಳೆಲ್ಲ ಈ ಥರ ಗಾಡೀಲಿ ಕೂತ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ನಾನು ನನ್ನ ಮಗನ ಹುಡುಕಿ ಹುಡುಕಿ ಸಾಕಾಗೋಯ್ತು, ಎಲ್ಲೂ ಸಿಗ್ತಿರ್ಲಿಲ್ಲ. ಯಾವ ಸಂಧಿ ಒಳಗಿದ್ನೋ ಏನೋ ಅಂತ ಕ್ಲಾಸ್ ರೂಮಲ್ಲೆಲ್ಲ ಹುಡುಕ್ದೆ. ಆಮೇಲೆ ನೋಡಿದ್ರೆ ಇಲ್ಲೆಲ್ಲೋ ಟೋಕನ್ ತಗೊಳಕ್ಕೆ ನಿಂತಿದ್ದ. ಆಮೇಲೆ ಸರಿ ಅಂತೇಳಿ ಅಲ್ಲೇ ಮಾತಾಡಿಸ್ಕೊಂಡು, ಏನು ಬೇಕಾದ್ರೆ ನಾನು ತಗೋತೀನಿ, ನೀನು ಕೂತಿರು ಅಂತ ಹೇಳ್ದ. ಸರಿ ಅಂತೇಳಿ ನಾನು ಸ್ವಲ್ಪ ಹೊತ್ತು ಇಲ್ಲೇ ಸಿಕ್ತಾ ಕೊನೆಗೆ ಅಲ್ಲಿ ಟೋಕನ್ ತಗೋತಿದ್ದೀನಿ ಅಂತಾನೆ. ಅವನಿಗೆ ಸ್ಕೂಲಿಗೆ ಹೋಗ್ಬಿಟ್ರೆ ಏನೋ ಒಂಥರ, ಪೇರೆಂಟ್ಸ್ ಎಲ್ಲ ದೂರ, ಮನೆಗೆ ಬಂದರೆ ಮಾತ್ರ ಪೇರೆಂಟ್ಸು, ಸ್ಕೂಲಲ್ಲಿದ್ದರೆ ಅವನದೇ ಪ್ರಪಂಚ ಅವನಿಗೆ. ಆಮೇಲೆ ಅಲ್ಲಿ ಹೋಗಿ ಅದೇನೋ ಏನೋ ಗೊತ್ತಿಲ್ಲ, ಅದು ತಿನ್ನೋಕ್ಕೇನೋ ತಗೊಂಡ. ಸರಿ ಅಂತ ಆಮೇಲೆ ಅವನನ್ನು ಗಾಡೀಲಿ ಕೂರಿಸ್ದೆ. ನಮ್ಮನೇಲಿ ಇದೆ ತೋಟದಲ್ಲಿ, ಬಟ್ ಅದನ್ನು ಓಡಿಸೋರು ಯಾರೂ ಇಲ್ಲ, ಹಂಗಂಗೆ ಅದು ಕೂತಿರ್ತಾನೆ. ಇದು ಎತ್ತೆಲ್ಲ ಇದ್ವಲ್ಲ ಅಂಥೇಳಿ ನಿಲ್ಲಿಸ್ದೆ. ಅದರಲ್ಲಿ ಒಂದು ರೌಂಡ್ ಹೋಗಿ ಬಂದ. ಅವನಿಗೇನಂದರೆ ಮುಂದೆ ಕೂರಬೇಕು ಅಂತ ಆಸೆ, ಬಟ್ ಅಲ್ಲಿ ಕೂರಕ್ಕೆ ಬಿಡಲ್ಲ, ಏನಾದ್ರು ಹೆಚ್ಚು ಕಡಿಮೆ ಆದರೆ ಅಂತೇಳಿ. ಅದರಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಬಾ ಅಂತ ಕಳಿಸ್ದೆ. ಮಕ್ಕಳೆಲ್ಲ ಸಖತ್ತು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು, ಬಟ್ ಆ ಬಿಸಿಲಲ್ಲಿ ಕಷ್ಟ, ಫುಲ್ಲು ಸುಟ್ಟೋಗುತ್ತೆ, ಮೇಲೆ ಶೀಟ್ ಇರಲ್ಲ ಏನಿರಲ್ಲ. ಮಕ್ಳಿಗೆ ಅದು ಅವಾಗ ಗೊತ್ತಾಗಲ್ಲ, ಸಂಜೆ ಮನೆಗೆ ಬಂದಾಗ ಟಯರ್ಡಾಗಿರ್ತಾರೆ.
ಅವನಿಗೆ ನಾನು ಕೂಗಂಗಿಲ್ಲ, ಅಪ್ಪು ಅಂತ ಕೂಗ್ತಿದ್ದೆ. ಸುಮ್ಮನಿರು, ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಇರ್ತೀನಿ, ಕರಿತಿರ್ತೀಯ ಯಾವಾಗಲೂ ಅಂತಾನೆ. ಆಮೇಲೆ ಸರಿ ಅಂತೇಳಿ ಒಂದು ರೌಂಡ್ ಹೋಗಿ ಬಂದರು. ಅಂದರೆ ಅವರು ಸ್ವಲ್ಪ ಕೇರ್ ತಗೋಬೇಕು, ಇದು ಗಾಡಿ ಅಲ್ವಾ, ಏನು ಬ್ರೇಕ್ ಹಾಕೋಂಗಿಲ್ಲ ಏನಿಲ್ಲ. ಮುಂದೆ ಒಬ್ಬರು, ಹಿಂದೆ ಒಬ್ಬರು, ಸೈಡಲ್ಲೆಲ್ಲ ಟೀಚರ್ಸು. ಇಳಿಯೋಕ್ಕೆ ಈ ಥರ ಮೆಟ್ಲು ಇಟ್ಟಿರ್ತಾರೆ, ಹತ್ತಕ್ಕೂ ಇಳಿಯೋಕ್ಕೂ. ಮೆಟ್ಲು ಮೇಲೆ ಮಕ್ಕಳನ್ನ ಇಳಿಸೋದು ಆ ಥರ. ಮತ್ತು ಇಲ್ಲಿ ಮಣ್ಣಲ್ಲಿ ಪಾಟೆಲ್ಲ ಮಾಡ್ತಾರಲ್ಲ, ಆ ಥರದ್ದಿತ್ತು. ಅದನ್ನು ಮಕ್ಕಳು ಕೈಯಲ್ಲಿ ಅವ್ರು ಹಿಡ್ಕೊಂಡು ಮಾಡಿಸೋ ಥರ ಇತ್ತು. ನನಗೂ ಸಖತ್ ಇಷ್ಟ ಆಯಿತು. ಇದಕ್ಕೆ ಅಮೌಂಟ್ ಏನಿಲ್ಲ, ಇದು ಮಕ್ಕಳ ಕೈಲೇ ಹಾಗೆ ಮಾಡಿಸ್ತೀವಿ ನಾವು ಅಂತೇಳಿ ನಮ್ಮದು ಅದೆಲ್ಲೋ ಶಾಪ್ ಇದೆ ಅಂತ ಹೇಳಿದ್ರು. ಇವ್ರ ಹತ್ರನೇ ಹೋದರೆ ಕುಡಿಯೋಕ್ಕೆ ನೀರಿಂದು ಮಡಕೆ, ನಮಗೆ ಯಾವ್ಯಾವ ಥರ ಬೇಕು ಆ ಥರ ಎಲ್ಲ ಮಾಡಿ ಕೊಡ್ತಾರಂತೆ. ಸರಿ ಅಂತ ಅದನ್ನು ಒಂದು ಸ್ವಲ್ಪ ಎಂಜಾಯ್ ಮಾಡು ಅಂತ ಕೂರಿಸ್ದೆ. ಕೈಗೆಲ್ಲ ಒದ್ದೆ ಮಾಡ್ಕೊಂಡು ಅವ್ರು ಹೇಳ್ಕೊಟ್ಟಿರೋ ಥರ ಮಾಡಬೇಕು. ಮಾಡ್ದ. ಅದನ್ನು ನಮಗೆ ವಾಪಸ್ ಕೊಡ್ತಾರೆ. ಅವ್ರು ಏನು ಮಾಡಿರ್ತಾರೆ ಅದನ್ನು ಈ ಥರ ಪ್ರೆಸ್ ಮಾಡಿ ಇಟ್ಕೋ ಅಂತೇಳಿ ಈ ಥರ ಮಾಡಿಸ್ಕೊಟ್ರು. ಅಲ್ಲಿರೋ ಅಷ್ಟು ಮಕ್ಕಳಿಗೂ ನಮಗೂ ಬೇಕು, ನಾವು ಮಾಡ್ತೀವಿ ಅಂತಿದ್ರು. ಅವರು ಅಷ್ಟೇ ತಾಳ್ಮೆಯಿಂದ ಸರಿ ಎಲ್ಲರಿಗೂ ಮಾಡಿಸೋಣ ಅಂತೇಳಿ ಮಾಡಿಸ್ತಿದ್ರು. ಫೈನಲ್ ಆಗಿ ಒಂದು ಪಾಟ್ ರೆಡಿ ಆಯಿತು. ಇದನ್ನೇ ಇವತ್ತಿನ ವ್ಲಾಗ್ ಆಗಿರುತ್ತೆ. ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ Sambrama herbal hair oil ಯಾರೆಲ್ಲ ಬುಕ್ ಮಾಡ್ಕೊಂಡಿಲ್ಲ ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಇದು ಲಾಸ್ಟಿಗೆ ಒಂದು ಫೈನಲ್ ಪಾಟ್ ಈ ಥರ ಬಂತು. Thank you.